ಅಂಕೋಲಾದ ಶಿರೂರಿನಲ್ಲಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘಟನಾ ಸ್ಥಳಕ್ಕೆ ಇಂದು ಸಿಎಂ ಸಿದ್ದರಾಮಯ್ಯ ಭೇಟಿ ನೀಡಿದ್ದಾರೆ. ಸಿದ್ದರಾಮಯ್ಯನವರಿಗೆ ಸಚಿವ ಕೃಷ್ಣ ಬೈರೇಗೌಡ ಸಾಥ್ ಕೊಟ್ಟಿದ್ದಾರೆ. ಗುಡ್ಡ ಕುಸಿದು 6 ದಿನದ ಬಳಿಕ ಸ್ಥಳಕ್ಕೆ ಸಿಎಂ ಆಗಮಿಸಿದ್ದಾರೆ. ಘಟನಾ ಸ್ಥಳವನ್ನು ಪರಿಶೀಲನೆ ಮಾಡಿದ ಬಳಿಕ ಅಧಿಕಾರಿಗಳ ಜೊತೆಗೆ ಸಭೆಯನ್ನ ಮಾಡಲಾಗತ್ತೆ ಅನ್ನೋದು. ನೋಡಿ, ಗುಡ್ಡ ಕುಸಿತದ ಈ ಪ್ರಕರಣ ಏನಿದೆ, ಘಟನಾ ಸ್ಥಳಕ್ಕೆ ಸಿಎಂ ಸಿದ್ದರಾಮಯ್ಯನವರು ಇವತ್ತು ಭೇಟಿ ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರಿಗೆ ಸಚಿವ ಕೃಷ್ಣ ಬೈರೇಗೌಡ ಕೂಡ ಸಾಥ್ ಕೊಡ್ತಾ ಇದ್ದಾರೆ. ಘಟನಾ ಸ್ಥಳವನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಅದಾದ ನಂತರದಲ್ಲಿ ಅಂದ್ರೆ ಅಧಿಕಾರಿಗಳು ಕೂಡ ಸಾಥ್ ಕೊಡ್ತಾರೆ. ಅದಾದ ಮೇಲೆ ಅಧಿಕಾರಿಗಳ ಜೊತೆಗೆ ವಿಶೇಷ ಸಭೆಯನ್ನು ಕೂಡ ಏರ್ಪಡಿಸಲಾಗಿದೆ. ಇದರ ಮಾಹಿತಿಯನ್ನ ಪಡೆಯಲಿದ್ದಾರೆ. ಏನಾಗಿದೆ, ಏನು ಎತ್ತ, ಸೊ ಎಷ್ಟು ದಿನಗಳಿಂದ ಕಾರ್ಯಾಚರಣೆ ನಡೀತಾ ಇದೆ, ಹೀಗೆ ಅನೇಕ ವಿಚಾರಗಳ ಕುರಿತು ಒಂದಷ್ಟು ಮಾಹಿತಿಯನ್ನು ಕೂಡ ಪಡೆಯಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ನೋಡಿ, ಈ ಅಂಕೋಲಾದ ಗುಡ್ಡ ಕುಸಿತದ ಪ್ರಕರಣ ಏನಿದೆ, ನಿಜಕ್ಕೂ ಒಂದು ದುರ್ಘಟನೆ ಅಂತ ಹೇಳ್ಬೋದು. ರಾಜ್ಯದಲ್ಲಿ ನಡೆದಿರುವಂತಹ ದುರ್ಘಟನೆ. ಈ ಒಂದು ಕಾರ್ಯಾಚರಣೆ ನಡೀತಾನೇ ಇದೆ. ಇದಾಗಿ 6 ದಿನ ಆಯಿತು. 6 ದಿನದ ನಂತರದಲ್ಲಿ ಈಗ ಸಿಎಂ ಸಿದ್ದರಾಮಯ್ಯನವರು ಭೇಟಿ ಕೊಡ್ತಾ ಇದ್ದಾರೆ. ಸೊ ಭೇಟಿ ಕೊಟ್ಟು ಪರಿಶೀಲನೆಯನ್ನ ಮಾಡಲಿದ್ದಾರೆ. ಅದರ ಜೊತೆಗೆ ಈಗಾಗಲೇ ಶೋಧ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಗುಡ್ಡ ಕುಸಿತದ ಜಾಗದಲ್ಲಿ 6ನೇ ದಿನವೂ ಕೂಡ ಮಣ್ಣು ತೆರವು ಮಾಡುವಂತಹ ಕಾರ್ಯಾಚರಣೆ ನಡೀತಾ ಇದೆ. ಹೆದ್ದಾರಿಯಲ್ಲಿ ಇವತ್ತು ಮಣ್ಣು ತೆರವು ಮಾಡುವ ಕಾರ್ಯಾಚರಣೆ ನಡೀತಾ ಇದೆ. 6 ದಿನದಿಂದ ಹೆದ್ದಾರಿಯಲ್ಲಿ ವಾಹನ ಸಂಚಾರ ಕಂಪ್ಲೀಟ್ ಆಗಿ ಬಂದಾಗಿದೆ. ಇನ್ನು 4-5 ದಿನಗಳ ಕಾಲ ವಾಹನ ಸಂಚಾರ ಅನ್ನೋದು ಅಸಾಧ್ಯ ಇಲ್ಲಿನ ಪ್ರದೇಶದಲ್ಲಿ. ಯಾಕಂತಂದ್ರೆ ಅಷ್ಟರ ಮಟ್ಟಿಗೆ ಸಮಸ್ಯೆ ಆಗಿದೆ, ತೀವ್ರತೆ ಅಷ್ಟಿದೆ ಇಲ್ಲಿ ಈ ಜಾಗದಲ್ಲಿ ಅನ್ನೋದು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಾರೀ ಮಳೆಗೆ ಈಗಾಗಲೇ ನೋಡ್ತಾ ಇದ್ದೀವಿ. ಅಂಕೋಲಾದ ಶಿರೂರಿನಲ್ಲಿರುವಂತಹ ಗುಡ್ಡ ಕುಸಿತದ ಪ್ರಕರಣ ಇನ್ನೂ 4-5 ದಿನ ಇದೇ ರೀತಿಯ ಸಿಚುವೇಶನ್. ಲಾರಿ ಒಳಗೆ ಚಾಲಕ ಅರ್ಜುನ್ ಸಿಕ್ಕಾಕೊಂಡಿದ್ದಾರೆ ಅನ್ನೋ ಶಂಕೆ ವ್ಯಕ್ತವಾಗಿದೆ. ಸೊ ಇನ್ನುಳಿದವರಿಗಾಗಿಯೂ ಕೂಡ ಶೋಧ ಕಾರ್ಯಾಚರಣೆ ಮುಂದುವರಿತಾ ಇದೆ. NDRF ತಂಡ, SDRF ತಂಡ, ನೌಕಾದಳ ಸಿಬ್ಬಂದಿಗಳು ಕೂಡ ಗಂಗಾವಳಿ ನದಿಯಲ್ಲಿ ತೀವ್ರ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಇದುವರೆಗೂ 7 ಶವಗಳನ್ನು ಪತ್ತೆ ಮಾಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆ ಶಿರೂರಿನಲ್ಲಿ ಗುಡ್ಡ ಕುಸಿತದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನು ಘಟನೆ ಬಗ್ಗೆ ಮಾಹಿತಿಯನ್ನ ಪಡೆದಿದೆ ಪ್ರಧಾನಮಂತ್ರಿಗಳ ಕಾರ್ಯಾಲಯ ಕೂಡ. ಮಿಲಿಟರಿ ಪಡೆಯನ್ನ ಕಳುಹಿಸಿ ಪ್ರಧಾನಮಂತ್ರಿಗಳ ಕಾರ್ಯಾಲಯ ಒಂದಷ್ಟು ಮಾಹಿತಿಯನ್ನು ಪಡೀತಾ ಇದೆ. ಜೊತೆಗೆ ಒಂದಷ್ಟು ಕಾರ್ಯಾಚರಣೆಯಲ್ಲೂ ಕೂಡ ಈಗಾಗಲೇ ಕೇಂದ್ರದ ಸಹಭಾಗಿತ್ವ ವಹಿಸಿದೆ. ಕೆಲವೇ ನಿಮಿಷಗಳಲ್ಲಿ ಮಿಲಿಟರಿ ಪಡೆ ಶಿರೂರಿಗೆ ತಲುಪಲಿದೆ. ಉತ್ತರ ಕನ್ನಡ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕುರಿತು ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ದಾರೆ. ಇದುವರೆಗೂ 7 ಮಂದಿಯ ಶವವನ್ನು ಪತ್ತೆ ಮಾಡಲಾಗಿದೆ. ಘಟನೆಯಲ್ಲಿ 10 ಮಂದಿ ಮೃತಪಟ್ಟಿರೋದಾಗಿ DC ಈಗಾಗಲೇ ಮಾಹಿತಿಯನ್ನ ಕೊಟ್ಟಿದ್ರು. ಸೊ ಇನ್ನುಳಿದವರಿಗೆ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಸೊ ಅವರು ಬದುಕಿ ಉಳಿದಿರೋದು ತೀರಾ ವಿರಳಾನೆ. ಆದರೆ ಇವರ ಒಂದು ಶವಗಳನ್ನು ಆಚೆ ತೆಗೆಯುವಂತಹ ಕೆಲಸ ಮಾಡಲೇಬೇಕಾಗತ್ತೆ. ಸತತವಾಗಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಇನ್ನೂ 4-5 ದಿನಗಳ ಕಾಲ ಈ ಕಾರ್ಯಾಚರಣೆ ಮುಂದುವರಿಯುತ್ತೆ. ಇವತ್ತು ಕೂಡ ಕಾರ್ಯಾಚರಣೆ ಇದೆ. ಹಾಗಾಗಿ ಕಂಪ್ಲೀಟ್ ಆಗಿ ವಾಹನ ಸಂಚಾರವೇ ಈ ಭಾಗದಲ್ಲಿ ಬಂದ್ ಆಗಿದೆ. ಯಾವ ವಾಹನ ಕೂಡ ಸಂಚರಿಸ್ತಾ ಇಲ್ಲ. ಸೊ ಈ ನಿಟ್ಟಿನಲ್ಲಿ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಲಿದ್ದಾರೆ. ನಂತರದಲ್ಲಿ ಅಧಿಕಾರಿಗಳ ಜೊತೆಗೂ ಕೂಡ ಸಭೆಯನ್ನ ಕರೆದಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಮಾಹಿತಿಯನ್ನ ಪಡೆಯಲಿದ್ದಾರೆ. ನೋಡಿ, 2 ದಿನದಿಂದ ಬಂದಾಗಿದೆ ಈ ಕುಮಟಾ ಸಿದ್ದಾಪುರ ನಡುವಿನ ವಾಹನ ಸಂಚಾರ. ಭಾರೀ ಮಳೆಗೆ ಅಂಕೋಲಾದ ಶಿರೂರು, ಕುಮಟಾದ ಬರ್ಗಿ, ಕುಮಟಾ ಸಿದ್ದಾಪುರ ಮಾರ್ಗದಲ್ಲೂ ಕೂಡ ಗುಡ್ಡ ಕುಸಿತ ಆಗಿದೆ. ತೆರವು ಕಾರ್ಯಾಚರಣೆ ನಡೀತಾನೇ ಇದೆ. ಸೊ ಸಂಚಾರ ಮಾರ್ಗ ಮಾತ್ರ ಈಗ ಮುಕ್ತವಾಗಿಲ್ಲ ಅನ್ನುವಂತಹ ಮಾಹಿತಿ. ಸೊ ಹೀಗಾಗಿ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಭೇಟಿ ಆಗ್ತಾ ಇದ್ದಾರೆ, ಭೇಟಿ ನೀಡ್ತಾ ಇದ್ದಾರೆ. ಗಂಗಾವಳಿ ನದಿಗೆ ಬಿದ್ದಿತ್ತು LPG tanker, ಅದನ್ನು ಹೊರಕ್ಕೆ ತೆಗೆಯಲಾಗಿದೆ. ಒಂದು ಕೊಂಚ ಆ ಆತಂಕ ದೂರ ಆಗಿದೆ ಅಂತಲೇ ಹೇಳ್ಬೋದು. ಸತತವಾಗಿ ಒಂದು ವಾರದಿಂದ ಎಡಬಿಡದೆ ಮಳೆ ಕೂಡ ಸುರಿತಾ ಇದೆ. ಕಾರ್ಯಾಚರಣೆಗೂ ಕೂಡ ಅಡ್ಡಿ ಆತಂಕ ಇದ್ದೇ ಇದೆ. ಗುಡ್ಡ ಕುಸಿತದ ಈ ಒಂದು ಪ್ರಕರಣದಲ್ಲಿ 10 ಜನ ಬಲಿಯಾಗಿದ್ರು. ಸೊ ರಸ್ತೆ ಬದಿ ನಿಂತಿದ್ದ ಲಾರಿ, LPG tanker lorry ನೋಡ್ತಾ ಇದ್ದಂತೆ ನದಿ ಪಾಲಾಗಿತ್ತು. ಕಳೆದ 4-5 ದಿನಗಳಿಂದಲೂ ಕೂಡ ಈ ಒಂದು ಟ್ಯಾಂಕರ್ ಅಲ್ಲೇ ಇತ್ತು. ಅದಾದ ಮೇಲೆ ಈಗ ಅದನ್ನ ಹೊರಕ್ಕೆ ಕೂಡ ತೆಗೆಯಲಾಗಿದೆ. ಕಾರ್ಯಾಚರಣೆ ಮುಂದುವರಿತಾ ಇದೆ. ಹಾಗಾಗಿ ಒಂದಷ್ಟು ಆತಂಕ ಕೊಂಚ ಮಟ್ಟಿಗೆ ಕಡಿಮೆ ಆದರೂ ಕೂಡ ಇನ್ನೂ ಉಳಿದ 3 ಜನರ ಶೋಧ ಕಾರ್ಯಾಚರಣೆ ಮುಂದುವರಿತಾ ಇದೆ. ನೋಡಿ, ಈ ಗುಡ್ಡ ಕುಸಿತದಿಂದ 38ಕ್ಕೂ ಹೆಚ್ಚು ಕುಟುಂಬಗಳು ಅಲ್ಲಿ ಬೀದಿಗೆ ಬರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಗಂಜಿ ಕೇಂದ್ರಗಳನ್ನು ನಿರ್ಮಾಣ ಮಾಡಲಾಗಿದೆ. ಅಲ್ಲಿ ಆಶ್ರಯ ಪಡೆಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಷ್ಟೋ ಜನಕ್ಕೆ, ಕೆಲವರಿಗೆ ಮನೆಯೇ ಇಲ್ಲದೇ ಇರೋ ರೀತಿಯಾಗಿದೆ. ಕೆಲವರ ಮನೆಗಳಂತೂ ಭಾಗಶಃ ನೆಲಕ್ಕುರುಳಿದೆ. ಹೀಗೆ ಅನೇಕ ಅವಘಡಗಳು ನಡೆದಿದೆ. ಸೊ ಇದಾಗಿ ಇಷ್ಟು ದಿನ ಆದಮೇಲೆ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಸ್ಥಳಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಡತೋಕ ಮಂಜು. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಇವತ್ತು ಕಾರ್ಯಾಚರಣೆ ನಡೀತಾ ಇದೆ, ಮಿಲಿಟರಿ ಪಡೆ ಕೂಡ ಆಗಮಿಸ್ತಾ ಇದೆ ಕೇಂದ್ರದಿಂದ. ಇನ್ನು ಪ್ರಧಾನಮಂತ್ರಿ ಕಾರ್ಯಾಲಯ ಈ ಕುರಿತಾಗಿ ಮಾಹಿತಿಯನ್ನು ಕೂಡ ಕೇಳಿದ್ದಾರೆ. ಇನ್ನು ಸಿದ್ದರಾಮಯ್ಯನವರು ಕೂಡ ಭೇಟಿ ಕೊಡ್ತಾ ಇದ್ದಾರೆ ಇವತ್ತು. ಇವತ್ತಿನ ಕಾರ್ಯಾಚರಣೆಯನ್ನ ನೋಡೋದಾದ್ರೆ, ಡೀಟೇಲ್ಸ್ ನೋಡೋದಾದ್ರೆ,
ಶಿಲ್ಪ, ನಿಜವೂ ಕೂಡ ಅಂದ್ರೆ ಸಿದ್ದರಾಮಯ್ಯನವರು ಈ ಒಂದು ಘಟನೆ ನಡೆದ ಮಾರನೇ ದಿನನೇ ಬರಬೇಕಿತ್ತು. ಯಾಕಂದ್ರೆ ಇಲ್ಲಿ ದೊಡ್ಡ ದುರಂತವೇ ನಡೆದಿತ್ತು. ಸುಮಾರು 5, ಈಗಾಗಲೇ 6 ಶವವನ್ನು ತೆಗೆಯಲಾಗಿದೆ. ಒಂದೇ ಕುಟುಂಬದ 4 ಸಾವನ್ನಪ್ಪಿದ್ರು. ಬಳಿಕ ಅಂದ್ರೆ ಈ ಒಂದು ರೀತಿಯಲ್ಲಿ ಕೇಂದ್ರ ಮತ್ತು ರಾಜ್ಯ ನಾಯಕರ ನಡುವೆ ಒಂಥರ ಮಾತಿನ ವಾಕ್ಸಮರ ನಡೆದಿದೆ. ಆ ಹಿನ್ನೆಲೆಯಲ್ಲಿ ಅವರು ನೋಡೋದಾದ್ರೆ ನಿನ್ನೆ HD Kumaraswamy ಅವರು ಬಂದಿದ್ರು. ಬಳಿಕ ಅವರು ಇವತ್ತು ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಾರೆ. ಅವರು ನಿನ್ನೆ ದಿನ ಕುಮಾರಸ್ವಾಮಿ ಅವರು ಬಂದಂತ ಸಂದರ್ಭದಲ್ಲಿ ಡೆಪ್ಯೂಟಿ ಸಿಎಂ DKಶಿ ಅವರನ್ನು ಮಾತನಾಡಿದ್ರು. ಅವರು ಖಾಲಿ ಕೈಯಲ್ಲಿ ಬಂದ್ರಾಗಲ್ಲ, ಮಿಲಿಟರಿ ಅವರನ್ನ ಕರೆತಂದ್ರೆ ಇದು ಕಾರ್ಯಾಚರಣೆಗೆ ಅನುಕೂಲ ಆಗ್ತಿತ್ತು ಹೇಳುವಂತ ಒಂದು ಮಾತನ್ನ ಒಂದ್ ರೀತಿ ಹಂಗಿಸಿದ್ರು ಅವರಿಗೆ. ಇವತ್ತು ನೋಡಿದ್ರೆ ಪ್ರಧಾನಮಂತ್ರಿ ಕಾರ್ಯಾಲಯ ಇವತ್ತು ಮಿಲಿಟರಿಯನ್ನು ಕೂಡ ಆ ಒಂದು ಸ್ಥಳಕ್ಕೆ ನೀಡ್ತಾ ಇದೆ. ಹೀಗಾಗಿ ಒಂದು ಕೇಂದ್ರದಿಂದ ಎಲ್ಲಾ ರೀತಿಯ ಒಂದು ನೆರವನ್ನು ಕೂಡ ಈ ಒಂದು ಘಟನೆಯಲ್ಲಿ ನೀಡಲಾಗ್ತಾ ಇದೆ. ಆದ್ರೆ ಇವತ್ತು ಸಿದ್ದರಾಮಯ್ಯ ಅವರು ಬರ್ತಾ ಇರೋದ್ರಿಂದ ಅಂದ್ರೆ ಈಗಾಗಲೇ 5 ಲಕ್ಷದ ಪರಿಹಾರವನ್ನ ರಾಜ್ಯ ಸರ್ಕಾರ ಘೋಷಿಸಿದೆ. ನಿನ್ನೆ ಕೇಂದ್ರ ಮಂತ್ರಿ ಅಂತ ಕುಮಾರಸ್ವಾಮಿ ಅವರು ಕೂಡ ಅಂದ್ರೆ ಇದು ಯಾವ್ದಕ್ಕೂ ಸಾಕಾಗಲ್ಲ, ತಾನು ಹಿಂದೆ ಸಿಎಂ ಆದ ಅವಧಿಯಲ್ಲಿ ಈ ರೀತಿಯ ದುರಂತಗಳಾದಾಗ ನಾವು 10 ಲಕ್ಷ ಪರಿಹಾರವನ್ನ ನೀಡಿದ್ದೇವೆ ಅಂತ ಹೇಳಿ ಹೇಳಿದ್ರು. ಹಾಗಾಗಿ ಇವತ್ತು ಸಿದ್ದರಾಮಯ್ಯ ಅವರು ಬರ್ತಿರೋದ್ರಿಂದ ಅವರಿಗೆ ಹೆಚ್ಚಿನ ಪರಿಹಾರವನ್ನು ಘೋಷಿಸುವಂತ ಸಾಧ್ಯತೆ ಕೂಡ ಇದೆ. ಅವರು 2:15 ಸುಮಾರಿಗೆ ಇವತ್ತು ಘಟನಾ ಸ್ಥಳಕ್ಕೆ ಬರಲಿದ್ದಾರೆ. ಬಳಿಕ ಅವರು ಅಧಿಕಾರಿ ಜೊತೆಗೂ ಕೂಡ ಈ ಬಗ್ಗೆ ಒಂದು ಸಭೆಯನ್ನು ಕೂಡ ನಡೆಸಿದ್ದಾರೆ. ಶಿಲ್ಪಾ.
ಓಕೆ, ಧನ್ಯವಾದ ಮಂಜುನಾಥ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.